ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು 1ನೇ ಶ್ಲೋಕದಿಂದ 8ನೇ ಶ್ಲೋಕದವರೆಗೂ ಒಟ್ಟು 8 ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗೃಹ, ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ 8, ಅಮ್ಮನವರ ನಿವಾಸ ಚಿಂತಾಮಣಿ ಗೃಹ. ಬನ್ನಿ ಕೇಳೋಣ.
ಸುಧಾ ಸಿಂಧೋರ್ಮಧ್ಯೆ ಸುರವಿಟಪಿ ವಾಟಿ ಪರಿವೃತೆ ಮಣಿದ್ವೀಪೇ ನೀಪೋಪವನವತಿ ಚಿಂತಾ ಮಣಿಗೃಹೇ ಶಿವಾಕಾರೇ ಮಂಚೆ ಪರಮಶಿವಪರ್ಯಂಕ ನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದ ಲಹರಿ.
ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಆ ತಾಯಿಯ ಸಾಕ್ಷಾತ್ಕಾರವನ್ನು ಸಂಪೂರ್ಣವಾಗಿ ಹೊಂದಿ ಮಾನವರೆಲ್ಲರ ಮೇಲಿನ ಅಪಾರ ದಯೆಯಿಂದ ತಾನು ದರ್ಶಿಸಿದ ದಿವ್ಯ ಮಂಗಳ ಸ್ವರೂಪವನ್ನು ನಮ್ಮೆಲ್ಲರಿಗೂ ದರ್ಶಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ನಾವು ಅಂತಹ ಅರ್ಹತೆಯನ್ನು ಸಾಧಿಸಬೇಕು. ಈ ಶ್ಲೋಕದ ಅರ್ಥ ಹೀಗಿರುವುದು: ತಾಯಿ ಜಗನ್ಮಾತೆ, ಸುಧಾ ಸಮುದ್ರ ಮಧ್ಯದಲ್ಲಿ ಕಲ್ಪ ವೃಕ್ಷಗಳಿಂದ ಪರಿವೇಷ್ಟಿತವಾಗಿ ಕದಂಬ ವೃಕ್ಷಗಳಿರುವ ಉದ್ಯಾನವನದಲ್ಲಿ ಚಿಂತಾಮಣಿ ಗ್ರಹದಲ್ಲಿ ಶಿವಾಕಾರ ಮಂಚದಲ್ಲಿ, ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರರು 4 ಕಾಲುಗಳಾಗಿರಲು, ಸದಾಶಿವನು ಮಂಚದ ಮೇಲಿನ ಫಲಕವಾಗಿರಲು, ಪಂಚಬ್ರಹ್ಮ ಸಿಂಹಾಸನಾಸೀನೆಯಾಗಿ ನಿರತಿಶಯ ಆನಂದ ತರಂಗ ರೂಪದಲ್ಲಿ, ಅಂದರೆ ಚಿದಾನಂದ ಲಹರಿಯಾಗಿರುವ ನಿನ್ನನ್ನು ಕೆಲವೇ ಧನ್ಯರು ಮಾತ್ರ ಸೇವಿಸಲು ಸಾಧ್ಯವಾಗಿದ್ದಾರೆ. ಆ ಕೆಲವರಾದರೂ ಯಾರು? ಅಂತರ್ಮುಖಿಗಳಾದ ಮಹಾತ್ಮರು, ಚಿತ್ತಶುದ್ಧಿಯಿಂದ ಡಾಂಭಿಕತೆ ಇಲ್ಲದೆ ಪೂಜಿಸುವ ಭಕ್ತರು, ಅಂತಹವರು ಮಾತ್ರವೇ ದರ್ಶಿಸಬಲ್ಲರು ಎನ್ನುವ ಭಾವ.
ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ ಎನ್ನುವ ನಾಮವೊಂದಿದೆ. ಪ್ರಪಂಚದಲ್ಲಿದ್ದರೂ ತಾವರೆ ಎಲೆಯ ಮೇಲಿನ ನೀರಿನಂತೆ ಇರಬಲ್ಲವರೇ ಅಂತರ್ಮುಖರು. ಅವರೇ ಆ ತಾಯಿಯನ್ನು ನವಾವರಣದಿಂದ ಕೂಡಿದ ಶ್ರೀಚಕ್ರ ಮಧ್ಯಸ್ಥೆಯಾಗಿಯೂ ಶ್ರೀಚಕ್ರ ಸ್ವರೂಪಿಣಿಯಾಗಿಯೂ ಕದಂಬ ವೃಕ್ಷ ಕಲ್ಪ ವೃಕ್ಷಗಳ ವನಮಧ್ಯದಲ್ಲಿ ಚಿಂತಾಮಣಿ ದ್ವೀಪ ಗೃಹದಲ್ಲಿ ಪಂಚಬ್ರಹ್ಮಾಸನಾಸೀನೆಯಾಗಿಯೂ ಲಲಿತಾ ತ್ರಿಪುರ ಸುಂದರಿಯಾಗಿಯೂ ದರ್ಶನ ಮಾಡಬಲ್ಲವರು. ಕುತರ್ಕಗಳಿಂದ, ಲೌಕಿಕವಾದಗಳಿಂದ, ಭೋಗಾಪೇಕ್ಷೆಯಿಂದ, ಸ್ವಾರ್ಥಪರತೆಯಿಂದ, ಕಪಟ ಪೂಜೆಗಳಿಂದ ಅಮ್ಮನವರ ಪೂಜೆಯನ್ನು ಲೌಕಿಕ ಜೀವನಕ್ಕಾಗಿ ಸಾಧನವಾಗಿ ಎಣಿಸುವವರೇ ಬಹಿರ್ಮುಖರು. ಅವರು ಆ ಚಿದಾನಂದ ಸ್ವರೂಪಿಣಿ ರೂಪವನ್ನು ದರ್ಶಿಸಲಾರರು ಎಂದು ಘಂಟಾಘೋಷವಾಗಿ ಹೇಳಿದ್ದಾರೆ ಭಗವತ್ಪಾದರು. ಶ್ರೀ ಆದಿಶಂಕರರು ಸೌಂದರ್ಯ ಲಹರಿಯನ್ನು ಆನಂದ ಲಹರಿ ಮತ್ತು ಸೌಂದರ್ಯ ಲಹರಿ ಎಂದು ಎರಡು ವಿಭಾಗವಾಗಿ ರಚನೆ ಮಾಡಿದರು. ಆನಂದ ಲಹರಿ ಅಥವಾ ಚಿದಾನಂದ ಲಹರಿಯಲ್ಲಿ ಅಮ್ಮನವರ ಶಕ್ತಿ, ಮಹಿಮೆ, ಸ್ವರೂಪಗಳನ್ನು ವರ್ಣಿಸಿ ಸಮಯಾಚಾರ ಪ್ರಕಾರವಾಗಿ ಮಾಡುವ ಸಹಸ್ರಾರ ಚಕ್ರ ಪೂಜೆಗೆ ಅನುವಾಗುವಂತೆ ನಿರ್ಗುಣೋಪಾಸನೆ ಹೇಳಿದರು. ಶ್ರೀಚಕ್ರ ಸ್ವರೂಪಿಣಿ, ನಿರ್ಗುಣ ಸ್ವರೂಪಿಣಿ ಆದ ಅಮ್ಮನವರು ಆಕೆ. ಆ ನಂತರ ಅಮ್ಮನವರ ಕಿರೀಟದಿಂದ ಮೊದಲು ಮಾಡಿ ಪಾದಗಳವರೆಗೂ ವರ್ಣಿಸಿದ ಸೌಂದರ್ಯ ಲಹರಿ, ಆ ತಾಯಿಯ ಸೌಂದರ್ಯವೆನ್ನುವ ಉದ್ಧೃತ ಪ್ರವಾಹದಲ್ಲಿ ತಾನು ಮುಳುಗಿ ಮಗುವಿನಂತೆ ಈಜಾಡಿ ಮಾನವ ಲೋಕಕ್ಕೆ ಆ ಆನಂದವನ್ನು ಹಂಚಿಟ್ಟರು ಉದ್ಧಾರವಾಗಿ ಎಂದು. ಇಷ್ಟರವರೆಗೂ ಆ ತಾಯಿಯ ದಿವ್ಯ ಸ್ವರೂಪವನ್ನು, ದಿವ್ಯ ರೂಪವನ್ನು ಸ್ವಲ್ಪ ಮಟ್ಟಿಗೆ ಪಾದರಜದ ಅಂದರೆ ಪಾದರಜ ಅಥವಾ ಚರಣಗಳ ಮಹಿಮೆಯ ರೂಪದಲ್ಲಿ ಭಗವತ್ಪಾದರ ಮಾರ್ಗದರ್ಶಕತ್ವದಲ್ಲಿ ಇಲ್ಲಿಯವರೆಗೂ ಸ್ವಲ್ಪ ಮಟ್ಟಿಗೆ ದರ್ಶಿಸಿದ್ದೇವೆ. ಇಲ್ಲಿಗೆ ಪ್ರಥಮ ಅಧ್ಯಾಯ ಸಮಾಪ್ತಿಯಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.